ಇದು ಏನ್ ಪ್ರಾಡಕ್ಟ್ ಸರ್? ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ?
ಸರ್ ಇದು ಬಂದು ಮಲ್ಚರ್ ಅಂತ. ಮಲ್ಚರ್ ಬಂದಿದ್ದು ಮೇಜರಾಗಿ ಕಳೆ ಹೊಡೆಯೋದಕ್ಕೆ, ಅಂದರೆ ವೇಸ್ಟೇಜ್ ಬರುತ್ತಲ್ಲ ತೋಟದಲ್ಲಿ, ತೋಟದಲ್ಲಿ ವೇಸ್ಟೇಜ್ ಎಲ್ಲ ಹೊಡೆಯೋದಕ್ಕೆ ಯೂಸ್ ಮಾಡ್ತೀವಿ. ಬ್ರಷ್ ಕಟ್ಟಲ್ಲಿ ಏನಾಗುತ್ತೆ ಅಂದರೆ ಸಣ್ಣ ಪುಟ್ಟ ಇರೋದು ಕ್ಲೀನ್ ಮಾಡ್ಬೋದು.
ಹೌದು,
ಈಗ ಹೆಚ್ಚಿಗೆ ಬೆಳೆದುತ್ತೆ, ಒಂದು ಎರಡು ಅಡಿ ಒಂದೂವರೆ ಅಡಿ ಈ ಥರ ಬೆಳೆದಿರುತ್ತೆ, ಅದು ಕ್ಲೀನ್ ಮಾಡೋದಕ್ಕೆ. ಮತ್ತು ಎಡಮಟ್ಟೆಗರಿ ಇದ್ದರೆ ಅದು ಒಂದು ಫಿಫ್ಟಿ ಪರ್ಸೆಂಟ್ ಎಲ್ಲ ಕ್ಲೀನ್ ಆಗುತ್ತೆ ಇದರಲ್ಲಿ. ಮಲ್ಚರ್ ಅಂತ ಅಂದು ಇದು ಕಳೆ ಹೊಡೆಯೋದು ಮೇನ್ ಪರ್ಪಸ್ ಬಂದು ಕಳೆ ಹೊಡೆಯೋದಕ್ಕೆ ಇರೋದು ಇದರಲ್ಲೇ. ಬಟ್ ಏನು ಅಂದರೆ ಎಡಮಟ್ಟೆಗರಿ ಇದ್ರೂ ಕ್ಲೀನ್ ಮಾಡ್ಬೋದು
ಒಂದು ಗಂಟೆಗೆ ಎಷ್ಟು ಎಕರೆ ಮಲ್ಚಿಂಗ್ ಮಾಡ್ಕೊಬೋದು ಸರ್?
ಸರ್. ಒಂದು ಎಕರೆಯಲ್ಲಿ ಒಂದು ಮುಕ್ಕಾಲು ಎಕರೆ ಮಾಡ್ಬೋದು ಸರ್. ಮುಕ್ಕಾಲು ಎಕರೆಯಿಂದ ಒಂದು ಎಕರೆ ಮಾಡ್ಬೋದು
ಇವಾಗ ಇದು ಏನ್ ಬೆಲೆ ಬಾಳುತ್ತೆ ಸರ್?
ಸರ್. ಇದು ಬಂದು ನಮ್ಮ ತುಮಕೂರು ಡಿಸ್ಟಿಕಲ್ಲಾದರೆ ಸಬ್ಸಿಡಿ ಕಳೆದು ನಾವು ಒಂದು ಐವತ್ತು ಕೊಡ್ತಾ ಇದ್ದೀವಿ.
ಸಬ್ಸಿಡಿ ಕೂಡ ಕೊಡ್ತಾರಾ?
ಸಬ್ಸಿಡಿ ಇದೆ, ಸಬ್ಸಿಡಿ ಇದೆ ಸಬ್ಸಿಡಿ ಕಳೆದು ಒಂದು ಐವತ್ತಕ್ಕಿದೆ, ಎರಡು ಐವತ್ತು ಸರ್.
ಯಾವೆಲ್ಲ ಇಲಾಖೆಯಿಂದ ಸಬ್ಸಿಡಿ ಸಿಗುತ್ತೆ ಸರ್ ಇದಕ್ಕೆ?
ಇದು ಬಂದು ತೋಟಗಾರಿಕೆ ಇಲಾಖೆಯಲ್ಲೂ ಇದೆ, ಮತ್ತು ಅಗ್ರಿಕಲ್ಚರಲ್ಲೂ ಇದೆ, ಕೃಷಿ ಇಲಾಖೆಯಲ್ಲೂ ಎರಡರಲ್ಲೂ ಇದೆ ಸಬ್ಸಿಡಿ ಇದೆ.
ಕೃಷಿ ಇಲಾಖೆಯಲ್ಲಿ
ಎಲ್ಲ ಕಡೆನೂ ಅಪ್ರೂವಲ್ ಇದೆ, ನಮ್ಮ ಎಸ್ ಆರ್ ಟೆಕ್ಕಿಂದನೇ ಅಪ್ರೂವಲ್ ಇದೆ.
ಎಷ್ಟು ಸಬ್ಸಿಡಿ ಸಿಗುತ್ತೆ ಸರ್ ಇದಕ್ಕೆ?
ಸರ್ ಸಬ್ಸಿಡಿ ಬಂದಿದ್ದಕ್ಕೆ ನೈಂಟಿ ಟೂ ತೌಸಂಡ್ ಸಿಗುತ್ತೆ ಸರ್. ಅಂದರೆ ನಾವು ಸಬ್ಸಿಡಿ ಕಳೆದು ಹೇಳಿದ್ದು ನಿಮಗೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಇದೆ, ಒಂದು ಐವತ್ತಿದೆ.
ಓಕೆ,
ಟೋಟಲ್ ಕಾಸ್ಟ್ ಆದರೆ ಎರಡೂವರೆ ಆಗುತ್ತೆ
ಸರ್ವಿಸ್ ವಿಚಾರಕ್ಕೆ ಬಂದ್ರೆ ಎಷ್ಟು ಗಂಟೆ ಓಡಿದ ಮೇಲೆ ಇದಕ್ಕೆ ಸರ್ವಿಸ್ ಮಾಡಿಸ್ಬೇಕು?
ಸರ್. ಸರ್ವಿಸ್ ವಿಚಾರಕ್ಕೆ ಬಂದರೆ ಅದೇ ಆಯಿಲ್ ಒಂದೇ ಸರ್, ಇದರಲ್ಲಿ ಮೇಯ್ನ್ ಬರೋದು ಆಯಿಲ್ ಒಂದು. ಅಪೋಸಿಟ್ ಸೈಡಲ್ಲಿ ಗ್ರೀಸಿಂಗ್ ಬರುತ್ತೆ, ಗ್ರೀಸ್ ಒಂದು ಮಾಡ್ಕೊಬೇಕಾಗುತ್ತೆ ಅಷ್ಟೇ.
ಹ್ಮ್
ಬಿಟ್ಟರೆ ಬ್ಲೇಡ್ ಒಂದು ಚೇಂಜಸ್ ಇರುತ್ತೆ ಅಷ್ಟು ಬಿಟ್ಟರೆ ಇನ್ನು ಮೇಜರಾಗಿ ಏನು ಬರೋಲ್ಲ. ಏನು ಮೇಂಟೈನ್ ಮಾಡೋದು ಆಯಿಲ್ ಒಂದು ಮೇಂಟೈನ್ ಮಾಡ್ಕೊಬೇಕಾಗುತ್ತೆ ನಾವು.
ಪ್ರೀತಿಯ ಸಮಸ್ತ ಮಣ್ಣಿನ ಮಕ್ಕಳಿಗೆ kannada farmer ಚಾನಲ್ಗೆ ಸ್ವಾಗತ. ಅಡಿಕೆ ತೋಟನ ಉಳುಮೆ ಮಾಡೋದ್ರಿಂದ ಅಥವಾ ರೋಟೋವೇಟರ್ ಹಾಕೋದ್ರಿಂದ ಅಡಿಕೆ ಮರದ ಇಳುವರಿ ಕಮ್ಮಿ ಆಗುತ್ತೆ ಮತ್ತೆ ಅಡಿಕೆ ಮರದ ಹರಳು ಉದುರೋಗುತ್ತೆ. ಆದ್ರೆ ಈ ಮಲ್ಚರ್ನ ಉಪಯೋಗಿಸೋದ್ರಿಂದ ಅಡಿಕೆ ತೋಟದಲ್ಲಿ ಹೆಚ್ಚು ಇಳುವರಿ ತಗೊಬೋದು. ಹಾಗಿದ್ರೆ ಈ ಮಲ್ಚರ್ ಏನ್ ಕೆಲಸ ಮಾಡುತ್ತೆ, ಇದರಿಂದ ಏನೆಲ್ಲ ಉಪಯೋಗ ಆಗುತ್ತೆ ರೈತರಿಗೆ, ಬನ್ನಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್ ನಮ್ಮ ರೈತರಿಗೆ.
ಸರ್ ನಮಸ್ತೆ ಸರ್. ಸರ್ ನಮಸ್ತೆ, ನನ್ನ ಹೆಸರು ಸುರೇಶ್ ಅಂತ. ನಾನು ಎಸ್ ಆರ್ ಟೆಕ್ ಕಂಪ್ನಿಲಿ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಲ್ಲಿ ಮ್ಯಾನೇಜರಾಗಿ ವರ್ಕ್ ಮಾಡ್ತೀನಿ
ಇದು ಏನ್ ಪ್ರಾಡಕ್ಟ್ ಸರ್, ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ?
ಸರ್. ಇದು ಬಂದು ಮಲ್ಚರ್ ಅಂತ. ಮಲ್ಚರ್ ಬಂದಿದ್ದು ಮೇಜರಾಗಿ ಕಳೆ ಹೊಡೆಯೋದಕ್ಕೆ, ಅಂದರೆ ವೇಸ್ಟೇಜ್ ಬರುತ್ತಲ್ಲ ತೋಟದಲ್ಲಿ, ತೋಟದಲ್ಲಿ ವೇಸ್ಟೇಜ್ ಎಲ್ಲ ಹೊಡೆಯೋದಕ್ಕೆ ಯೂಸ್ ಮಾಡ್ತೀವಿ. ಅಂದರೆ ಈಗೇನು ಬ್ರಷ್ ಕಟ್ರ್ ಅಂತ ಬರುತ್ತಲ್ಲ, ಬ್ರಷ್ ಕಟ್ರಲ್ಲಿ ಏನು ಹೊಡಿತೀವಿ ಅದನ್ನೆಲ್ಲ ಕ್ಲೀನ್ ಮಾಡೋದು ಕ್ಲೀನ್ ಮಾಡೋದು ಏನು ಬರುತ್ತಲ್ಲ same as it is clean ಮಾಡೋದಕ್ಕೇ ಬರುತ್ತೆ. ಅಂದರೆ ಆಲ್ಮೋಸ್ಟ್ ಅಲ್ಲಿ ಬ್ರಷ್ ಕಟ್ರಲ್ಲಿ ಏನಾಗುತ್ತೆ ಅಂದರೆ ಸಣ್ಣ ಪುಟ್ಟ ಇರೋದು ಕ್ಲೀನ್ ಮಾಡ್ಬೋದು.
ಹೌದು.
ಈಗ ಹೆಚ್ಚಿಗೆ ಬೆಳೆದುತ್ತೆ, ಒಂದು ಎರಡು ಅಡಿ ಒಂದೂವರೆ ಅಡಿ ಈ ಥರ ಬೆಳೆದಿರುತ್ತೆ. ಈ ಕಂಟಿನ್ಯೂಸ್ ಮಳೆ ಬಂದಾಗ ಏನಾಗುತ್ತೆ, ಒಂದು ಮಂತ್ ಬರುತ್ತೆ, ಆ ಟೈಮಲ್ಲಿ ಏನಾಗುತ್ತೆ ಒಂದು ಅಡಿ ಎರಡು ಅಡಿ ಮೂರು ಅಡಿ ಈ ಥರ ಬೆಳೆದು ಬಿಡುತ್ತಲ್ಲ, ಅದು ಕ್ಲೀನ್ ಮಾಡೋದಕ್ಕೆ. ಮತ್ತು ಎಡಮಟ್ಟೆಗರಿ ಇದ್ದರೆ ಅದು ಒಂದು ಫಿಫ್ಟಿ ಪರ್ಸೆಂಟ್ ಎಲ್ಲ ಕ್ಲೀನ್ ಆಗುತ್ತೆ ಇದರಲ್ಲಿ.
ಹ್ಮ್
ಹಾಗಾಗಿ ಮಲ್ಚರ್ ಮಲ್ಚರ್ ಅಂತ ಅಂದು ಇದು ಕಳೆ ಹೊಡೆಯೋದು ಮೇಯ್ನ್ ಪರ್ಪಸ್ ಬಂದು ಕಳೆ ಹೊಡೆಯೋದಕ್ಕೆ ಇರೋದು ಇದರಲ್ಲೇ. ಬಟ್ ಏನು ಅಂದರೆ ಎಡಮಟ್ಟೆಗರಿ ಇದ್ರೂ ಕ್ಲೀನ್ ಮಾಡ್ಬೋದು
ಇದು ಎಷ್ಟು ಬ್ಲೇಡ್ ಇರ್ತಕ್ಕಂತಹ ಮಲ್ಚರು ಸರ್?
ಸರ್. ಇದು ಬಂದು ಫಾರ್ಟಿ ಏಯ್ಟ್ ಬ್ಲೇಡ್ ಬರುತ್ತೆ, ಫೈವ್ ಪಾಯಿಂಟ್ ಫೈವ್ ಫೀಟ್ಸ್ ಬರುತ್ತೆ ಇದು. ಫೈವ್ ಪಾಯಿಂಟ್ ಫೈವಲ್ಲಿ ಫಾರ್ಟಿ ಏಯ್ಟ್ ಬರುತ್ತೆ. ಹಂಗೆ ಸಿಕ್ಸ್ ಸಿಕ್ಸ್ ಬ್ಲೇಡ್ ಕಡಿಮೆ ಆಗಿ ಫೋರ್ ಪಾಯಿಂಟ್ ಫೈವ್ ಬರುತ್ತೆ, ತ್ರೀ ಪಾಯಿಂಟ್ ಫೈವ್ ಬರುತ್ತೆ. ಅಂದರೆ tractor H P wise change ಆಗುತ್ತೆ, ಒಂದೊಂದು ಫೀಟ್ ಒಂದೊಂದು ಫೀಟ್ ಕಡಿಮೆ ಆಗ್ತಾ ಬರುತ್ತೆ, ಅದರಲ್ಲಿ ಬ್ಲೇಡು ಕಡಿಮೆ ಆಗ್ತಾ ಬರುತ್ತೆ. ಒಂದೊಂದು ಎಚ್ ಪಿಗೆ ಒಂದೊಂದು ಥರ ಬರುತ್ತೆ ಇದು.
ಎಷ್ಟು ಎಚ್ ಪಿಗೆ ಎಷ್ಟು ಕೆಪಾಸಿಟಿ ಇರ್ತಕ್ಕಂತಹ ಮಲ್ಚರ್ನ ಹಾಕೋತಾರೆ?
ಈಗ ತರ್ಟಿ ಫೈವ್ ಎಚ್ ಪಿ ಮೇಲ್ಪಟ್ಟು ಬಂದು ಫೈವ್ ಪಾಯಿಂಟ್ ಫೈವ್ ಫೀಟ್ ಹಾಕೊತಾರೆ. ತರ್ಟಿ ಎಚ್ ಪಿ ಮತ್ತು ತರ್ಟಿ ಎಚ್ ಪಿ ಬಂದು ಮತ್ತು ಟ್ವೆಂಟಿ ಸೆವೆನ್ ಎಚ್ ಪಿಗೆಲ್ಲ ಬಂದು ಫೋರ್ ಪಾಯಿಂಟ್ ಫೈವ್ ಹಾಕ್ತಾರೆ. ಅದಕ್ಕಿಂತ ಕಡಿಮೆ ಟ್ವೆಂಟಿ ಫೋರ್ ಎಚ್ ಪಿ ಬರುತ್ತೆ, ಅದಕ್ಕೆ ಬಂದು three point five feet ಹಾಕೊಬೋದು.
mini ಟ್ರ್ಯಾಕ್ಟರ್ಗೆಲ್ಲ ಟೂ.
ಮಿನ್ ಹಾಂ ತ್ರೀ ಪಾಯಿಂಟ್ ಇಲ್ಲ ಟೂ ಪಾಯಿಂಟ್ ಫೈವ್ ಬರಲ್ಲ, ತ್ರೀ ಪಾಯಿಂಟ್ ಫೈವ್ ಬರುತ್ತೆ ಅಷ್ಟೇ.
ಹ್ಮ್
ಟ್ಯಾಕ್ಟ್ರಲ್ಲಿ ಬಂದು ಸಿಂಗಲ್ ಸಿಲಿಂಡರ್ ಅಂತ ಬರುತ್ತೆ, ಸಿಂಗಲ್ ಸಿಲಿಂಡ್ರು ಡಬಲ್ ಸಿಲಿಂಡರ್ ಅಂತ ಬರುತ್ತೆ. ಆ ಡಬಲ್ ಇದರಲ್ಲೆಲ್ಲ ರನ್ ಆಗಲ್ಲ, ಆಲ್ಮೋಸ್ಟ್ ಅಲ್ಲಿ ತ್ರೀ ಸಿಲಿಂಡರ್ ಇದ್ರೆ ಮಾತ್ರ ರನ್ ಆಗುತ್ತೆ. ಟ್ಯಾಕ್ಟ್ರು ಹೆವಿ ಇರಬೇಕು, ಮಲ್ಚರ್ಗೆ ಬಂದು ಟ್ಯಾಕ್ಟ್ರ್ ಹೆವಿ ಇದ್ರೆ ರನ್ ಆಗುತ್ತೆ.
ಓಕೆ.
ಕ್ಲೀನ್ ಆಗೋದ್ರಲ್ಲಿ ನೀಟಾಗಿ ಕ್ಲೀನ್ ಆಗುತ್ತೆ. ಟ್ಯಾಕ್ಟ್ರ್ ಕೆಪಾಸಿಟಿ ಕಡಿಮೆ ಇದ್ದರೆ ಕ್ಲೀನ್ ಆಗಿ ಸ್ವಲ್ಪ ಟ್ಯಾಕ್ಟ್ರ್ ಮೋಷನ್ ತಗೊಳೋದ್ರಲ್ಲಿ ಪ್ರಾಬ್ಲಮ್ ಆಗುತ್ತೆ.
ಹ್ಮ್
ಹಾಗಾಗಿ tractor H P H K ಇದ್ದರೆ ಬೆಟರು.
ಇದರಲ್ಲಿ ಏನೆಲ್ಲ ಇಂಪ್ಲಿಮೆಂಟ್ಸ್ನ ಅಳವಡಿಸ್ಕೊಂಡಿದ್ದೀರಾ?
ಸರ್ ಇದರಲ್ಲಿ ಇಂಪ್ಲಿಮೆಂಟ್ ಬಂದು ಏನು ಮೇಜರಾಗಿ ಏನಿಲ್ಲ sir, as it is rotary ಏನಿದೆ ರೋಟ್ರ್ ಏನು ಕೆಲಸ ಮಾಡುತ್ತೆ ಅದೇ ಥರ ಕೆಲಸ ಮಾಡುತ್ತೆ. ಬಟ್ ಏನು ಅಂದರೆ ಉಳುಮೆ ಮಾಡಲ್ಲ, ನೆಲದಿಂದ ಮೇಲೆ ಹೊಡೆಯುತ್ತೆ. ಏನು ಕಸ ಕಡ್ಡಿ ಇದೆಯಲ್ಲ ಕ್ಲೀನ್ ಮಾಡುತ್ತಲ್ಲ. ಬ್ಲೇಡ್ಸೇ ಬರುತ್ತೆ. ಬ್ಲೇಡ್ಸ್ ಅಂದರೆ ಇದು ಬಂದು ರೋಟೋವೇಟ್ರ್ ಬ್ಲೇಡ್ ಬರುತ್ತಲ್ಲ ಆ ಥರ ಬರಲ್ಲ, ವಿ ಬ್ಲೇ ಜೆ ಬ್ಲೇಡ್ ಟೈಪ್ ಬರುತ್ತೆ. ಮೇಲೆ ಏನು ಕಳೆ ಏನಿದೆ ಅದನ್ನೆಲ್ಲ ಪೌಡ್ರ್ ಮಾಡ್ಕೊತ ಹೋಗುತ್ತೆ. ಅಷ್ಟು ಬಿಟ್ಟರೆ ರೋಟ್ರಲ್ಲಿ ಬಂದು ಗೇರ್ ಡ್ರೈವ್ ಬರುತ್ತೆ ಸೈಡಲ್ಲಿ, ಇದು ಬಂದು ಬೆಲ್ಟ್ ಡ್ರೈವ್ ಬರುತ್ತೆ ಸೈಡಲ್ಲಿ. ಅದರಲ್ಲಿ ಎಲ್ಲ ಫುಲ್ ಕವರ್ ಆಗಿರುತ್ತೆ, ಬಟ್ ಇದರಲ್ಲಿ ಕವರೆಲ್ಲ ಬೆಲ್ಟ್ ಡ್ರೈವ್ ಇರುತ್ತೆ, ಅದು ಗೇರ್ ಡ್ರೈವ್ ಇರುತ್ತೆ ರೋಟ್ರಲ್ಲಿ.
ಒಂದು ಗಂಟೆಗೆ ಎಷ್ಟು ಎಕರೆ ಮಲ್ಚಿಂಗ್ ಮಾಡ್ಕೊಬೋದು ಸರ್?
ಸರ್ ಒಂದು ಎಕರೆಯಲ್ಲಿ ಒಂದು ಮುಕ್ಕಾಲು ಮುಕ್ಕಾಲು ಎಕರೆ ಮಾಡ್ಬೋದು ಸರ್. ಮುಕ್ಕಾಲು ಎಕರೆಯಿಂದ ಒಂದು ಎಕರೆ ಮಾಡ್ಬೋದು ಮಲ್ಚಿ ಹಾಂ ಒಂದು ಗಂಟೆಯಲ್ಲಿ.
ಹ್ಮ್ ಒಂದು ಗಂಟೆಗೆ.
ಅಂದರೆ ಅದು ಟ್ಯಾಕ್ಟ್ರಿ ಎಚ್ ಪಿ ಮೇಲೂ ಕೆಪಾಸಿಟಿ ಇದಾಗುತ್ತಲ್ಲ, ಸ್ಪೇಸ್ ಎಷ್ಟು ಕವರ್ ಮಾಡುತ್ತೆ ಅನ್ನೋದ್ರ ಮೇಲೆ.
ಹ್ಮ್
ಇದು ಬಂದು ಐದುವರೆ ಅಡಿ ಇದೆ, ಇದು ಬಂದು ಮುಕ್ಕಾಲು ಎಕರೆ ಕ್ಲೀನ್ ಆಗುತ್ತೆ ಒಂದು ಗಂಟೆಯಲ್ಲಿ. ಬೇರೆದಾದರೆ ಇನ್ನೊಂದು ಸ್ವಲ್ಪ ಕಡಿಮೆ ಆಗುತ್ತೆ. ಆ ಥರ ಟ್ಯಾಕ್ಟ್ರಿ ಕೆಪಾಸಿಟಿ ಮೇಲೆ ಹೋಗುತ್ತೆ ಸರ್. ಇದರಲ್ಲಿ ಬಂದು ಈಗ ನಾವೇನು ಕೊಡ್ತು ಈಗ ಈಗ ಏನಿದೆ ಅಟ್ ಪ್ರೆಸೆಂಟ್ ಇರೋದು ಬಂದು ಇದು ಬಂದು ನಮಗೆ five forty R P M. Five forty ಅಂದರೆ ಸಿಂಗಲ್ ಸ್ಪೀಡ್ ಬರುತ್ತೆ. ಮಲ್ಟಿ ಸ್ಪೀಡ್ ಬಂದಾಗ ಏನಾಗುತ್ತೆ, ಗೇರ್ ಬಾಕ್ಸ್ ಎಲ್ಲ ಚೇಂಜ್ ಬರುತ್ತೆ, ಬಟ್ ಸೈಡಲ್ಲಿ ಮಾತ್ರ ಚೇಂಜ್ ಆಗುತ್ತೆ. ಸ್ಪೀಡ್ ಕಂಟ್ರೋಲ್ ಮಾಡೋದಕ್ಕೆ ಏನು ಮಾಡ್ತೀವಿ, ಫೈವ್ ಫಾರ್ಟಿ ಕನ್ವರ್ಟ್ ಮಾಡ್ಕೊಡ್ತೀವಿ. ಬೆಲ್ಟು ಮತ್ತು ಇದು ಚೇಂಜ್ ಆಗುತ್ತೆ, ಫುಲ್ಲಿ ಚೇಂಜ್ ಆಗುತ್ತೆ. ಅಷ್ಟು ಬಿಟ್ಟರೆ ಬೇರೆ ಏನು ಚೇಂಜಸ್ ಬರೋಲ್ಲ. ಮತ್ತು ಸ್ಪೀಡೆಲ್ಲ ಸೇಮ್ ಇರುತ್ತೆ. ಈ ಫೈವ್ ಫಾರ್ಟಿಗೆ ಬಂದು ಸ್ಪೀಡ್ ಸೇಮ್ ಬರುತ್ತೆ, ತೌಸಂಡ್ ಆರ್ ಪಿ ಎಮ್ ಹಾಕಿದ್ರು ಸ್ಪೀಡ್ ಸೇಮ್ ಬರುತ್ತೆ. ಸ್ಪೀಡಲ್ಲಿ ಏನು ಚೇಂಜಸ್ ಇರೋಲ್ಲ. ಮತ್ತು ಕೆಲಸನೂ ಅಷ್ಟೇ ಏನು ಚೇಂಜಸ್ ಬರೋಲ್ಲ. ಏನು ಏನು ಫೈವ್ ಫಾರ್ಟಿ ಏನು ಕೆಲಸ ಮಾಡುತ್ತೆ ತೌಸಂಡಲ್ಲೂ ಸೇಮ್ ಕೆಲಸ ಆಗುತ್ತೆ
ರೋಟಾವೇಟ್ರನ್ನೇ ಯೂಸ್ ಮಾಡ್ಬೋದಲ್ಲ, ಏನಕ್ಕೆ ಮಲ್ಚಿಂಗ್ನ ಯೂಸ್ ಮಾಡಬೇಕು?
ಸರ್. ರೋಟೋವೇಟ್ರ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಈಗ ಅಡಿಕೆ ತೋಟದಲ್ಲಿ ಏನಾಗುತ್ತೆ, ಅಡಿಕೆ ಇದ್ರ ಹರಳೆಲ್ಲ ಉದುರೋಗುತ್ತೆ ಅಂತ ಹೇಳ್ತಾರೆ ಗೇಮೆ ಮಾಡಿದ್ರೆ.
ಹೌದು ಹೌದು.
ರೋಟೋವೇಟ್ರ್ ಮಾಡಿದ್ರೆ ಸೇಮ್ ಇನ್ನು ಗೇಮೆ ಮಾಡಿ ಏನು ಮಾಡಿದ್ರೆ ಒಂದೇ ಅಲ್ಲ, ಬೇರೆಲ್ಲ ಕಟ್ಟಾಗುತ್ತೆ ಮತ್ತು ಹರಳೆಲ್ಲ ಉದುರೋಗುತ್ತೆ ಅಂತ ಇದು ಮಾಡ್ತಾರೆ. ಆ ಟೈಮಲ್ಲಿ ಬ್ರಷ್ ಕಟ್ರಲ್ಲಿ ಕೆಲಸ ಮಾಡ್ತಾರೆ. ಹಂಗಾಗಿ ಬ್ರಷ್ ಕಟ್ರು ಈಗ ಮೇಂಟೆನೆನ್ಸು ಹೆಚ್ಚಿಗೆ ಬರುತ್ತೆ, ಟೈಮಿಂಗ್ಸು ಹೆಚ್ಚಿಗೆ ಬೇಕು. ಅದನ್ನು ಕಂಟ್ರೋಲ್ ಮಾಡೋದಕ್ಕೋಸ್ಕರ ಏನು ಮಾಡಿದ್ದೀವಿ, ಮಲ್ಚರ್ ಅಂತ ರೆಡಿ ಮಾಡಿರೋದು ಸರ್ ಇದು.
ಇವಾಗ ಇದು ಏನು ಬೆಲೆ ಬಾಳುತ್ತೆ ಸರ್?
ಸರ್ ಇದು ಬಂದು ನಮ್ಮ ತುಮಕೂರು ಡಿಸ್ಟಿಕಲ್ಲಾದರೆ ಸಬ್ಸಿಡಿ ಕಳೆದು ನಾವು ಒಂದು ಐವತ್ತು ಕೊಡ್ತಾ ಇದ್ದೀವಿ.
ಸಬ್ಸಿಡಿ ಕೂಡ ಕೊಡ್ತಾರಾ?
ಸಬ್ಸಿಡಿ ಇದೆ, ಸಬ್ಸಿಡಿ ಇದೆ ಸಬ್ಸಿಡಿ ಕಳೆದು ಒಂದು ಐವತ್ತಕ್ಕಿದೆ. ಔಟ್ ಆಫ್ ಡಿಸ್ಟಿಕ್ ಎಲ್ಲ ಈ ಥರ ಬಂತು ಅಂದರೆ ಸಬ್ಸಿಡಿಗೆ ನಮಗೆ ಅಲ್ಲೇನೋ ರೆಸ್ಪಾನ್ಸ್ ಇಲ್ಲ ಅಂತಂದರೆ ಎರಡು ಐವತ್ತಾಗುತ್ತೆ ಸರ್. ಇದು ಟೋಟಲ್ ಕಾಸ್ಟ್ ಬಂದು ಎರಡು ಐವತ್ತು ಸರ್.
ಯಾವೆಲ್ಲ ಇಲಾಖೆಯಿಂದ ಸಬ್ಸಿಡಿ ಸಿಗುತ್ತೆ ಸರ್ ಇದಕ್ಕೆ?
ಇದು ಬಂದು ತೋಟಗಾರಿಕೆ ಇಲಾಖೆಯಲ್ಲೂ ಇದೆ, ಮತ್ತು ಮಲ್ ಅಗ್ರಿಕಲ್ಚರಲ್ಲೂ ಇದೆ, ಕೃಷಿ ಇಲಾಖೆಯಲ್ಲೂ ಎರಡರಲ್ಲೂ ಇದೆ ಸಬ್ಸಿಡಿ ಇದೆ.
ಕೃಷಿ ಇಲಾಖೆಲ್ಲೂ. ಹ್ಮ್
ಎಲ್ಲ ಕಡೆಯೂ ಅಪ್ರೂವಲ್ ಇದೆ, ನಮ್ಮ ಎಸ್ ಆರ್ ಟೆಕ್ಕಿಂದನೇ ಅಪ್ರೂವಲ್ ಇದೆ. ಅಲ್ಲಿ ಸರ್ ಸಬ್ಸಿಡಿ ಬಂದಿದ್ದಕ್ಕೆ ನೈಂಟಿ ಟೂ ತೌಸಂಡ್ ಸಿಗುತ್ತೆ ಸರ್.
ಎಷ್ಟು ಸಬ್ಸಿಡಿ ಸಿಗುತ್ತೆ ಸರ್ ಇದಕ್ಕೆ? ಹ್ಮ್
ಅಂದರೆ ನಾವು ಸಬ್ಸಿಡಿ ಕಳೆದು ಹೇಳಿದ್ದು ನಿಮಗೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಇದೆ, ಒಂದು ಐವತ್ತಿದೆ.
ಓಕೆ.
ಟೋಟಲ್ ಕಾಸ್ಟ್ ಆದರೆ ಎರಡೂವರೆ ಇದೆ ನಿಮಗೆ.
ಹ್ಮ್
ಅದರಲ್ಲಿ ನೈಂಟಿ ಟೂ ತೌಸಂಡ್ ಸಬ್ಸಿಡಿ ಬರುತ್ತೆ ನಿಮಗೆ.
ಇನ್ನು ಮೇಂಟೆನೆನ್ಸ್ ಅಂತ ವಿಚಾರಕ್ಕೆ ಬಂದ್ರೆ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು?
ಇನ್ನು ಮೇಂಟೆನೆನ್ಸ್ ಅಂತ ಹೋದರೆ ಸೈಡಲ್ಲಿ ಗೇರ್ ಬಾಕ್ಸ್ ಬರುತ್ತೆ, ಇದರಲ್ಲಿ ಬೆಲ್ಟ್ ಬರುತ್ತೆ. ಬೆಲ್ಟ್ ಮಾತ್ರ ಬಿಟ್ಟರೆ ಬೆಲ್ಟ್ ಏನಾದರೂ ಹೀಟ್ ಆದ್ರೆ ಸ್ವಲ್ಪ ನೋಡಬೇಕು.
ಬಟ್ ಏನೋ ಲೂಸ್ ಆದರೆ ಬೆಲ್ಟ್ ಡ್ರೈವ್ ಅಲ್ಲ, ಗೇರ್ ಡ್ರೈವ್ ಅಂದ್ರೆ ಲೂಸ್ ಅಲ್ಲ, ಬೆಲ್ಟ್ ರನ್ನಿಂಗಲ್ಲಿ ಹೊಡ್ತಾ ಹೊಡ್ತಾ ಲೂಸ್ ಆಗುತ್ತೆ. ಅದು ಅಡ್ಜಸ್ಟಬಲ್ ಇರುತ್ತೆ, ಬೇಕಿದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಟೈಟ್ ಮಾಡ್ಕೊಬೋದು. ಅಷ್ಟು ಬಿಟ್ಟರೆ ಕೆಳಗೆ ಬ್ಲೇಡ್ಸ್ ಬರುತ್ತೆ. ಬ್ಲೇಡ್ಸ್ ಬಂದು ಈಗ ಏನಾಗುತ್ತೆ ಅಂದರೆ ಅದು ಇಷ್ಟು ಅವರ್ ಅಂತ ನಾವು ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ, ಒಂದು ಫಾರ್ಟಿಯಿಂದ ಫಿಫ್ಟಿ ಅವರ್ಸ್ ಬರ್ಬೋದು. ನೆಲದ ಮೇಲೆ ಡಿಪೆಂಡ್ ಆಗುತ್ತೆ. ಏನಾಗುತ್ತೆ, ಒಂದೊಂದು ಕಡೆ ಕಲ್ಲಿರುತ್ತೆ, ಒಂದೊಂದು ಕಡೆ ಮಣ್ಣು, ಚೇಂಜಸ್ ಆಫ್ ಸಾಯಿಲ್ಸ್ ಇರುತ್ತಲ್ಲ, ಹಂಗಾಗಿ ಅದು ಎಷ್ಟು ಅವರ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಬ್ಲೇಡ್ ಮಾತ್ರ ಒಂದು ಫಾರ್ಟಿ ಅವರ್ಸ್ ಆದರೂ ಮಿನಿಮಮ್ ಬಂದೇ ಬರುತ್ತೆ, ಮ್ಯಾಕ್ಸಿಮಮ್.
ಒಂದ್ ಸೆಟ್ಟು ಫಾರ್ಟಿ ಅವರ್ಸ್ ಬರುತ್ತೆ, ಅದ್ರ ಮೇಲೆ ಏನು ಬರಲ್ಲ.
ಹಾಂ, ಬರುತ್ತೆ ಬರುತ್ತೆ ಫಾರ್ಟಿ ಅವರ್. ಅದ್ರ ಮೇಲೆ ಹೇಳೋಕ್ಕಾಗಲ್ಲ, ಅಂದರೆ ಅದು ನೆಲದ ಮೇಲೂ ಡಿಪೆಂಡ್ ಆಗುತ್ತೆ, ಮತ್ತು ಅವ್ರು ಯಾವ ಥರ ಏನು ಹೊಡಿತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಲ್ಲ ಕಳೆ. ಬಟ್ ಆಮೇಲೆ ಕಳೆನೂ ಬಂದು ಇದ್ರಲ್ಲಿ ಏನಾಗುತ್ತೆ, ಆಲ್ಮೋಸ್ಟ್ ಒಂದು ಒಂದು ಇಂಚಿಂದ ಎರಡು ಇಂಚ್ ಬಿಡುತ್ತೆ, ಬಟ್ ಚಿಗುರಲ್ಲ ಅದು. ತಿರ್ಗಾ ಸ್ಪೀಡಲ್ಲಿ ಏನಾಗುತ್ತೆ ಅದೆಲ್ಲ ಒಡೆದೋಗಿರುತ್ತೆ, ಚಿಗುರಲ್ಲ ಅದು. ಚಿಗುರದಲ್ಲೇ ಹಾಗೆ ಒಣಗೋಗ್ಬಿಡುತ್ತೆ ಅದು.
ಇವಾಗ ಮುಖ್ಯವಾಗಿ ನಾವು ಹೊಲ ಉಳುಮೆ ಮಾಡ್ಬೇಕಾದ್ರೆ ಭೂಮಿ ಏನಾದ್ರು ತೇವ ಇತ್ತು ಅಂದ್ರೆ ನಾವೇನಾದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀವಿ, ಇದ್ರಲ್ಲಿ ಅಡ್ಜಸ್ಟ್ಮೆಂಟ್ ಏನಾದ್ರು ಮಾಡ್ಕೊಬೋದಾ?
ಹ್ಞೂ ಅಡ್ಜಸ್ಟ್ಮೆಂಟ್ ಅಂತ ಏನಿಲ್ಲ ಸರ್, ಇದು ಫುಲ್ ಡೀಪ್ ಕೊಟ್ಟೆ ಹೋಗೋದು. ಬಟ್ ತೇವ ಇದ್ದಾಗೆಲ್ಲ ಹೊಡೆಯೋಕ್ಕಾಗಲ್ಲ, ಟ್ಯಾಕ್ಟ್ರು ಮೋಷನ್ ಕಟ್ ಆಗುತ್ತೆ, ಲೋಡ್ ತಗೊಳುತ್ತೆ. ತೇವ ಇದ್ದಾಗೆಲ್ಲ ಮುಂದಕ್ಕೆ ಮೂವ್ ಆಗಲ್ವಲ್ಲ, ಲೋಡ್ ತಗೊಳುತ್ತೆ. ಅಷ್ಟು ಬಿಟ್ಟರೆ ಏನು ಪ್ರಾಬ್ಲಮ್ ಬರೋಲ್ಲ. ಅಡ್ಜಸ್ಟ್ಮೆಂಟು ಅಂದರೆ ಏನೋ ನಾವು ಡ್ರಿಪ್ಪು ಪೈಪ್ ಏನೋ ಇದೆ ಅನ್ನೋ ಕಡೆ ಸ್ಟಾಪ್ ಮಾಡಿ ಹೈಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ರನ್ನಿಂಗಲ್ಲಿ ಮೂವ್ ಮಾಡೋಕ್ಕಾಗಲ್ಲ. ರನ್ನಿಂಗಲ್ಲಿ ಮೂವ್ ಮಾಡೋಕೆ ಹೋದರೆ ಟ್ಯಾಕ್ಟ್ರು ಪ್ರಾಬ್ಲಮ್ ಬಂದ್ಬಿಡುತ್ತೆ ಅಂದು ಹೈಟ್ ಮಾಡಿ ಹೈಟ್ ಮಾಡ್ಕೊಂಡೆ ಮೂವ್ ಮಾಡಬೇಕಾಗುತ್ತೆ.
ಇವಾಗ ಡ್ರಿಪ್ ಇರ್ತಾವಲ್ಲ, ಆ ಡ್ರಿಪ್ ಸುತ್ಬಿಟ್ಟೆ ಇದನ್ನ ಯೂಸ್ ಮಾಡ್ಬೇಕಾ?
ಹಾಂ, ಡ್ರಿಪ್ ಸುತ್ತ ಮಾಡಿದ್ರೆ ಬೆಟರು, ಇಲ್ಲ ಅಂದರೆ ಡ್ರಿಪ್ಪೆಲ್ಲ ಸಿ ಅದಕ್ಕೇನಾದರೂ ಟಚ್ ಆಯಿತು ಅಂದರೆ ಕಟ್ಟಾಗಿ ಹೋಗ್ಬಿಡುತ್ತೆ.
ಹ್ಮ್.
ಅಂದರೆ ನೆಲದಲ್ಲೇ ಹೋಗುತ್ತಲ್ಲ, ಕಟ್ಟಾಗಿ ಹೋಗ್ಬಿಡುತ್ತೆ. ಆಗ ಡ್ರಿಪ್ ಎತ್ತೆ ಕಟ್ ಮಾಡ್ಕೊಂಡ್ರೆ ಬೆಟರ್, ಇಲ್ಲಾಂದರೆ ಇರೋ ಕಡೆ ಸ್ಟಾಪ್ ಮಾಡಿ ಮುಂದಕ್ಕೆ ಮೂವ್ ಮಾಡ್ತೀವಿ ಅಂದ್ರೂ ಮಾಡ್ಬೋದು.
ಇನ್ನು ಸರ್ವಿಸ್ ವಿಚಾರಕ್ಕೆ ಬಂದ್ರೆ ಎಷ್ಟು ಗಂಟೆ ಓಡಿದ್ಮೇಲೆ ಇದಕ್ಕೆ ಸರ್ವಿಸ್ ಮಾಡಿಸ್ಬೇಕು?
ಸರ್ ಸರ್ವಿಸ್ ವಿಚಾರಕ್ಕೆ ಬಂದರೆ ಅದೇ ಆಯಿಲ್ ಒಂದೇ ಸರ್, ಇದರಲ್ಲಿ ಮೇಯ್ನ್ ಬರೋದು ಆಯಿಲ್ ಒಂದು.
ಹ್ಮ್
ಆಯಿಲ್ ಒಂದು ಒಂದು ಐವತ್ತರಿಂದ ಅರವತ್ತರೊಳಗೆ ಆಯಿಲ್ ಚೇಂಜ್ ಮಾಡ್ಕೊಂಡ್ರೆ ಇನ್ನೇನು ಬರೋಲ್ಲ ಇದರಲ್ಲಿ. ಆಲ್ಮೋಸ್ಟ್ ಅಲ್ಲಿ ಸೈಡಲ್ಲಿ ಗೇರಲ್ಲಿ ಇವು ಬರ್ತವೆ, ಅಪೋಸಿಟ್ ಸೈಡಲ್ಲಿ ಗ್ರೀಸಿಂಗ್ ಬರುತ್ತೆ, ಗ್ರೀಸ್ ಒಂದು ಮಾಡ್ಕೊಬೇಕಾಗುತ್ತೆ ಅಷ್ಟೇ.
ಹ್ಮ್
ಬಿಟ್ಟರೆ ಬ್ಲೇಡ್ ಒಂದು ಚೇಂಜಸ್ ಇರುತ್ತೆ ಅಷ್ಟು ಬಿಟ್ಟರೆ ಇನ್ನು ಮೇಜರಾಗಿ ಏನು ಬರೋಲ್ಲ. ಏನು ಮೇಂಟೈನ್ ಮಾಡೋದು ಆಯಿಲ್ ಒಂದು ಮೇಂಟೈನ್ ಮಾಡ್ಕೊಬೇಕಾಗುತ್ತೆ ನಾವು.
ಇದ್ರಲ್ಲಿ ಏನಾದ್ರು ಪಾರ್ಟ್ಸ್ ಏನಾದ್ರು ಹೋಯ್ತು ಅಂದ್ರೆ ನಿಮ್ಮ ಹತ್ರ ಆ ಪಾರ್ಟ್ಸ್ಗಳು ಸಿಗ್ತಾವ?
ಸಿಗುತ್ತೆ ಸರ್, ಸಿಗುತ್ತೆ, ಎಲ್ಲ ಅವೈಲಬಿಲಿಟಿ ಇದೆ. ಏನೋ ಒಂದು ಬ್ಲೇಡ್ ಹೋದರೂ ಸಿಗುತ್ತೆ, ಗೇರ್ ಬಾಕ್ಸಲ್ಲಿ ಏನು ಪ್ರಾಬ್ಲಮ್ ಅಂದ್ರೆ ಪ್ರತಿಯೊಂದು ಸಿಗುತ್ತೆ ನಮ್ಮಲ್ಲೇ.
ಈ ಯೂಸಲ್ಲಿ ಒಂದೇನೋ ಟ್ರ್ಯಾಕ್ಟರ್ ತಗೊಂಡ್ರೆ ಒಂದು ಸರ್ವಿಸ್ ಕೊಡ್ತಾರೆ, ಇಷ್ಟು ಒಂದು ಬೈಕ್ ತಗೊಂಡ್ರೆ ಸರ್ವಿಸ್ ಕೊಡ್ತಾರೆ, ಇದ್ರಲ್ಲಿ ಏನಾದ್ರು ಫ್ರೀ ಸರ್ವಿಸ್ ಈ ತರ ಏನಾದ್ರು ಇದೆಯಾ?
ಫ್ರೀ ಸರ್ವಿಸ್ ಅಂದರೆ ಸರ್ ಆಯಿಲ್ ಸರ್ವಿಸ್ ಇರುತ್ತೆ. ಫ್ರೀ ಸರ್ವಿಸ್ ಅಂದರೆ ಆಯಿಲ್ದೊಂದು ಪೇಯ್ಡ್ ಮಾಡಬೇಕಾಗುತ್ತೆ, ಆಯಿಲ್ದೊಂದು ಚೇಂಜ್ ಮಾಡೋದು. ಸಿಕ್ಸ್ ಮಂತ್ ವಾರಂಟಿ ಇರುತ್ತಲ್ಲ, ಆ ಟೈಮಲ್ಲಿ ಏನೇ ಇದ್ರೂ ಫ್ರೀ ಇರುತ್ತೆ ಅದು.
ಹ್ಮ್ ಇದು ಕಂಪ್ಲೀಟ್ ಸೆಟ್ಟಿಗೆ ಸಿಕ್ಸ್ ಮಂತ್ಸ್ ವಾರಂಟಿನಾ? ಒನ್ ಇಯರ್ ಏನಿಲ್ವಾ?
ಇಲ್ಲ ಸರ್, ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ. ಗೇರ್ ಬಾಕ್ಸ್ ಇರುತ್ತೆ ನಿಮಗೆ, ಬ್ಲೇಡ್ ಏನೋ ವಾರಂಟಿ ಬರೋಲ್ಲ ನಿಮಗೆ, ಬೇರಿಂಗ್ಸ್ ಎಲ್ಲ ವಾರಂಟಿ ಬರೋಲ್ಲ.
ಹ್ಮ್
ಯಾಕೆಂದರೆ ನೀವು ಗ್ರೀಸಿಂಗ್ ಮಾಡ್ಕೊಂಡಿದ್ರೆ ಲೈಫ್ ಬರುತ್ತೆ, ಇಲ್ಲ ಗ್ರೀಸಿಂಗ್ ಮಾಡಲಿಲ್ಲ ಅಂದ್ರೆ ಬರೋಲ್ಲ. ಮತ್ತು ಅದು ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಆಯಿಲ್ ಸೀಲ್ಸ್ ಹೋಗುತ್ತೆ, ಆಯಿಲ್ ಸೀಲ್ಸ್ಗೆಲ್ಲ ವಾರಂಟಿ ಬರೋಲ್ಲ.
ಹ್ಮ್
ಈಗೇನು ಅದೊಂದು ಏರ್ ಬ್ರೀತರ್ ಅಂತ ಹೇಳಿದೆ, ಕ್ಲೀನ್ ಮಾಡಬೇಕಾದ್ರೆ ರೆಗ್ಯುಲರಾಗಿ ಕ್ಲೀನ್ ಮಾಡಲಿಲ್ಲ ಅಂದರೆ ಆಯಿಲ್ ಸೀಲ್ ಹೋಗುತ್ತೆ, ಅದಕ್ಕೆ ವಾರಂಟಿ ಬರೋಲ್ಲ. ಗೇರ್ ಬಾಕ್ಸಲ್ಲಿ ಏನೋ ಕ್ರ್ಯಾಕು ಮತ್ತು ಡಿಫಾಲ್ಟ್ ಈ ಥರ ಬಂದರೆ ಗ್ಯಾರಂಟಿ ಬರುತ್ತೆ. ಆಯಿಲ್ ಲೀಕೇಜು ನೋಡ್ಕೊಬೇಕು. ಆಯಿಲ್ ಲೀಕೇಜ್ ಆಗಿ ಖಾಲಿ ರನ್ನಿಂಗ್ ಆದರೂ ಪ್ರಾಬ್ಲಮ್ ಬರುತ್ತಲ್ಲ, ಅದು ನೋಡ್ಕೊಬೇಕು. ಅದೊಂದು ನೋಡಿದ್ರೆ ಗೇರ್ ಬಾಕ್ಸ್ ಏನು ಪ್ರಾಬ್ಲಮ್.
ಇನ್ನು ಡೆಲಿವರಿ ವಿಚಾರಕ್ಕೆ ಬಂದರೆ ಯಾವ ರೀತಿ ರೈತರು ನೀವು ಡೆಲಿವರಿ ಮಾಡ್ತೀರಾ?
ಸೊ ರೈತರು ಡಿಲಿವರಿ ಬಂದು ನಮ್ಮಲ್ಲೇ ಬಂದರೆ ಸ್ಟಾಕ್ ಇರುತ್ತೆ, ಅವರೇ ವೆಹಿಕಲ್ ತಂದರೆ ವೆಹಿಕಲಲ್ಲಿ ಹಾಕ್ಕೊಡ್ತೀವಿ, ಇಲ್ಲಾಂದರೆ ಮನೆಗೂ ಡೆಲಿವರಿ ಕೊಡ್ತೀವಿ ಸರ್. ಅದು
ಯಾವ್ದಾದ್ರು ಬೇರೆ ಜಿಲ್ಲೆಯವ್ರ ರೈತರುಗಳಿಗೆ ಬೇಕಾದಾಗ?
ಟ್ರಾನ್ಸ್ಪೋರ್ಟ್ಗೆ ಹಾಕ್ಕೊಡ್ತೀವಿ ಸರ್.
ಹ್ಮ್
ಈಗ ಬೇರೆ ಜಿಲ್ಲೆ ಇದ್ದರೆ ನಾವೇನು ಮಾಡ್ತೀವಿ, ಟ್ರಾನ್ಸ್ಪೋರ್ಟ್ ಇದೆ, ಬೇರೆ ಬೇರೆ ಟ್ರಾನ್ಸ್ಪೋರ್ಟ್ ಇದೆ, ಅವ್ರ ಅಡ್ರೆಸ್ಸಿಗೆ ಬುಕ್ ಮಾಡ್ತೀವಿ, ಅವರಲ್ಲಿ ಕಲೆಕ್ಟ್ ಮಾಡ್ಕೊಬೇಕಾಗುತ್ತೆ
ಇವಾಗ ಟ್ರಾನ್ಸ್ಪೋರ್ಟಿಗೆ ಹಾಕಿದಾಗ ಏನಾದರೂ ಡ್ಯಾಮೇಜಸ್ ಏನಾದರೂ ಆದರೆ ಅವಾಗ ರೈತರಿಗೆ ಯಾವ ರೀತಿ ಅಶ್ಯೂರೆನ್ಸ್ ಕೊಡ್ತೀರಾ?
ಸರ್. ಆಲ್ಮೋಸ್ಟ್ ಆಲು ಡ್ಯಾಮೇಜಸ್ ಏನು ಬರಲ್ಲ ಇದರಲ್ಲಿ, ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಮೆಟಲ್ ಇರೋದ್ರಿಂದ ಏನು ಡ್ಯಾಮೇಜಸ್ ಬರಲ್ಲ ಸರ್. ಈ ಸೈಡಲ್ಲಿ ಗ್ರೀಸ್ ಅಂತ ಹೇಳಿದ್ನಲ್ಲ, ಗ್ರೀಸ್ ಬಂದು ಇನ್ಸೈಡಲ್ಲಿ ಬರುತ್ತೆ. ಗ್ರೀಸ್ ಸೈಡಲ್ಲಿ ಈ ಸೈಡಿಂದ ಗ್ರೀಸ್ ಒಂದು ಅಪ್ಲೈ ಮಾಡಬೇಕಾಗುತ್ತೆ ಇದಕ್ಕೆ ಬಂದು, ಅಷ್ಟೇ ಬಿಟ್ಟರೆ ಇನ್ಸೈಡಲ್ಲಿ ಬಂದು ಆ ಸೈಡಲ್ಲಿ ಒಂದು ಬರುತ್ತೆ, ಆ ಸೈಡ್ ಗ್ರೀಸ್ ಹಾಕೊಬೇಕಾಗುತ್ತೆ. ಇನ್ನು ಉಳಿದಿದ್ದೆಲ್ಲ ಆಯಿಲ್ ಬಂದು ಈ ಗೇರ್ ಬಾಕ್ಸ್ ಆಯಿಲ್ ಇರುತ್ತೆ, ಗೇರ್ ಆಯಿಲ್ ಬರುತ್ತೆ, E P one forty grade oil ಬರುತ್ತೆ, one forty grade gear oil ಹಾಕೊಬೇಕಾಗುತ್ತೆ ಅಷ್ಟೇ.
ಓಕೆ
ಅಷ್ಟು ಬಿಟ್ಟರೆ ಇದರಲ್ಲಿ ಗ್ರೇ ಮೇಂಟೆನೆನ್ಸ್ ಇನ್ನೇನು ಬರಲ್ಲ ಸರ್ ಅದು.
ಸರ್, ಇನ್ನು ಈ ಮಲ್ಚರ್ನ ರೈತರು ತಗೊಂಡೋದ್ಮೇಲೆ ಯಾವ ರೀತಿ ಇನ್ಸ್ಟಾಲೇಷನ್ ಮಾಡ್ಕೊಬೇಕು ಸರ್?
ಸರ್ ಇನ್ಸ್ಟಾಲೇಷನ್ ಬಂದು ಆಲ್ಮೋಸ್ಟ್ ಅಲ್ಲಿಗ ಟ್ಯಾಕ್ ಟ್ಯಾಕ್ಟ್ರು ಮಡಗಿರೋ ರೈತರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಒಂದು ಕಲ್ಟಿವೇಟ್ರ್ ಆಗಲಿ ಒಂದು ರೋಟ್ರ್ ಆಗಲಿ ಆಲ್ಮೋಸ್ಟ್ ಅಲ್ಲಿ ಇಟ್ಟಿರ್ತಾರೆ. ಸೇಮ್ ಆ್ಯಸ್ it is ಯಾವ ಥರ ಬರುತ್ತೋ ಅದೇ ಥರ ಎರಡು ರಾಬರ್ ರಾಡ್ ಬರುತ್ತಲ್ಲ, ಪಿನ್ನು ಎಲ್ಲ ನಾವೇ ಇನ್ಕ್ಲೂಡ್ ಪ್ರೊವೈಡ್ ಮಾಡಿರ್ತೀವಿ. ಪಿನ್ ಬರುತ್ತೆ, ಪಿನ್ಸ್ ಹಾಕಿ ಹಾಕೊಬೇಕಾಗುತ್ತೆ. ಮತ್ತು ಪಿ ಟಿ ಒ ಒಂದು ಕೊಡ್ತೀವಿ.
ಓಕೆ.
ಪಿ ಟಿ ಒ ಬಂದು almost all P T O ಎಲ್ಲ ಲೆಂತ್ ಇರುತ್ತೆ. ಲೆಂತ್ ಇದ್ದಾಗ ಏನಾಗುತ್ತೆ ಅಂದರೆ ಒಂದೊಂದು ಟ್ಯಾಕ್ಟ್ರು ಒಂದೊಂದು ಡಿಫ್ರೆನ್ಸ್ ಸೈಜು ಲೆಂತ್ ಬರುತ್ತೆ. ಪಿ ಟಿ ಒಂದು ಲೆಂತ್ ಆದರೆ ಕಟ್ ಮಾಡ್ಕೊಬೇಕಾಗುತ್ತೆ ನಾವು. ಇದು ಬಂದು ಪಿ ಟಿ ಒ ಲೆಂತ್ ಆದರೆ ಕಟ್ ಮಾಡ್ಕೊಬೇಕಾಗುತ್ತೆ, ಇಲ್ಲ ಅಂದರೆ ಬಂದು ಇದು ಸ್ಟಾರ್ ಅಂತ ಬರುತ್ತೆ, ಸ್ಟಾರ್ ಹೋಗ್ಬಿಡುತ್ತೆ, ಕಟ್ ಆಗ್ಬಿಡುತ್ತೆ.
ಹ್ಮ್
ಹಾಗಾಗಿ ಪಿ ಟಿ ಒ ನೋಡ್ಕೊಂಡು ಇನ್ಸ್ಟಾಲ್ ಮಾಡಬೇಕು. ಇಲ್ಲ ಇನ್ಸ್ಟಾಲೇಷನ್ ಟೈಮಲ್ಲಿ ನಮ್ಗೆ ಕಾಲ್ ಮಾಡಿದ್ರೆ ನಾವು ಯಾವ ಥರ ಏನು ಮಾಡಬೇಕು ಅಂತ ಹೇಳ್ತೀವಿ, ಅದರಲ್ಲಿ ಏನು ತೊಂದರೆ ಇಲ್ಲ. ಕಾಲ್ ಮಾಡೋದು ಏನೋ ಒಂದು ಗೈಡ್ ಮಾಡ್ತೀವಿ. ಆಲ್ಮೋಸ್ಟ್ ಆಲ್ ಇಲ್ಲ ಅಂದರೆ ಡೆಲಿವರಿ ಕೊಡೋ ಟೈಮಲ್ಲ ನಮ್ಮ ಟೆಕ್ನಿಷಿಯನ್ ಕಳಿಸ್ಕೊಟ್ಟೆ ಅವ್ರಿಗೆ ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ.
ತುಂಬ ಧನ್ಯವಾದಗಳು ಸರ್, ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ.
ಧನ್ಯವಾದ ಸರ್.